ಮೂವರಿಗೆ ರೊಟ್ಟಿ ನೀಡಿದ್ರ ಗುರುಗಳು ಒಬ್ಬನಿಗೆ ಬಂಗಾರ ತಟ್ಟೆ ಒಬ್ಬನಿಗೆ ಬೆಳ್ಳಿ ತಟ್ಟೆ ಒಬ್ಬನಿಗೆ ಮಣ್ಣಿನ ತಟ್ಟೆ ಕೊಟ್ಟು ಮೂವರಿಗೆ ಒಂದೊಂದು ರೊಟ್ಟಿ ಹಾಕಿ ಊಟ ಮುಗಿದ ಮೇಲೆ ಮಣ್ಣಿನ ತಟ್ಟೆಯಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಉಂಡ ಶಿಷ್ಯರು ಗುರುಗಳಿಗೆ ಬಂದು ಹೇಳಿದ್ರು ಅಲ್ಲ ನೀವು ಬಹಳ ದೊಡ್ಡವ್ರ ಅಂತ ತಿಳ್ಕೊಂಡಿದ್ವಿ ನಾವು ನಮ್ಮ ಮೂವರಿಗೆ ಬೇರೆ ಬೇರೆ ತಟ್ಟೆ ಕೊಟ್ರಿ ನೀವು ಅವನಿಗೆ ಬಂಗಾರ ತಟ್ಟೆ ಕೊಟ್ರಿ ಅವನಿಗೆ ಬೆಳ್ಳಿ ತಟ್ಟೆ ಕೊಟ್ಟ್ರಿ ನನಗೆ ನೋಡಿದ್ರು ಬರೀ ಮಣ್ಣಿನ ತಟ್ಟೆ ಕೊಟ್ಟ್ರಿ ಅಂತ ಶಿಷ್ಯ ಕಂಪ್ಲೇಂಟ್ ಮಾಡಿದ್ರು ಗುರುಗಳಿಗೆ ಅವಾಗ ಗುರು ಹೇಳ್ದ ನೋಡು ಅವನಿಗೆ ಬಂಗಾರದ ತಟ್ಟೆ ಕೊಟ್ಟಿರಬಹುದು ಅವನಿಗೆ ಬೆಳ್ಳಿ ತಟ್ಟೆ ಕೊಟ್ಟಿರಬಹುದು ನಿನಗೆ ಮಣ್ಣಿನ ತಟ್ಟೆ ಕೊಟ್ಟಿರಬಹುದು ನಿನ್ನ ಲಕ್ಷ ತಟ್ಟೆಯ ಕಡೆ ಹೋದೆ ಹೊರತು ತಟ್ಟೆಯಲ್ಲಿ ಹಾಕಿದ ರೊಟ್ಟಿ ಒಂದೇ ಅನ್ನುವ ಕಲ್ಪನಾ ನಿನಗೆ ಬರಲಿಲ್ಲ ಜೀವನದೊಳಗೆ ಒಬ್ಬ ಹೆಚ್ಚಿರಬಹುದು ಒಬ್ಬರಿಗೆ ಕಡಿಮೆ ಇರಬಹುದು ಒಬ್ಬ ಶ್ರೀಮಂತ ಇರಬಹುದು ಒಬ್ಬ ಇರಬಹುದು ಒಬ್ಬ ಸುಂದರ ಇರಬಹುದು ಒಬ್ಬ ಕಪ್ಪಿರಬಹುದು ಇರಬಹುದು ಆದ್ರೆ ದೇವರು ನಮ್ಮ ತಟ್ಟೆಯಲ್ಲಿ ಸುಂದರವಾದ ಜೀವನವನ್ನು ಹಾಕಿದಾನೆ ಈ ಜೀವನವನ್ನು ಏನು ಆಯುಷ್ಯ ಕೊಟ್ಟಾನ ಅವನಿಗೆ ಸಂತೋಷ ಆಗುವುದು ಬದುಕಿ ಹೋಗುವುದೇ ನಿಜವಾದ ಜಾತ್ರೆ ಇದು ಜೀವನದ ಉದ್ದೇಶ ಅಷ್ಟೇ